ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ దేవుಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ರಾಘವ ಪ್ರಶ್ನ ಎಂಬ 31ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಶ್ರೀರಾಮನು ತನ್ನ ಮಾನಸಿಕ ಸ್ಥಿತಿಗತಿಗಳನ್ನು ವಿಸ್ತಾರವಾಗಿ ಹೇಳಿಕೊಂಡ ನಂತರ ವಿಶ್ವಾಮಿತ್ರ ವಸಿಷ್ಠಾದಿಗಳನ್ನು ಕುರಿತು ನೀವು ಹೇಗೆ ಈ ವಿಷಮಯವಾದ ಜಗತ್ತಿನಲ್ಲಿ ಸಮಾಧಾನ ಚಿತ್ತರಾಗಿ ಇರುವಿರೋ ಆ ರಹಸ್ಯವನ್ನು ತನಗೂ ಹೇಳಿ ತನ್ನನ್ನು ಉದ್ಧರಿಸುವಂತೆ ಕೇಳುತ್ತಾನೆ. ಚಪಲ ಚಿತ್ತವಾಗಿ ಚಂಚಲವಾಗಿರುವ ಮನಸ್ಸನ್ನು ಬೆಟ್ಟದಂತೆ ಸ್ಥಿರವಾಗಿಸಿ ವಿಶ್ರಾಂತಿ ಪಡೆಯುವಂತೆ ಮಾಡಬೇಕೆಂದು ಕೇಳಿಕೊಳ್ಳುತ್ತಾನೆ. ಹೃದಯ ಶಾಂತಿಯನ್ನು ಹೊಂದಬೇಕೆಂದು ಬಯಸುತ್ತಾನೆ. ಅಂತಃಪೂರ್ಣತೆಯನ್ನು ಹೊಂದಿ ಪೂರ್ಣನಾಗಿ ಮತ್ತೆ ಶೋಕಭಾಜನನಾಗದಂತೆ ತನಗೆ ಉಪದೇಶ ಕೊಡಬೇಕೆಂದು ಸತ್ಪುರುಷರಲ್ಲಿ ಕೇಳಿಕೊಳ್ಳುತ್ತಾನೆ. ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಆಯಸ್ಸು ಎತ್ತರವಾದ ಮರದ ಅಲ್ಲಾಡುವ ಎಲೆಯ ಕೊನೆಯಲ್ಲಿ ನಿಂತಿರುವ ನೀರಿನ ಕಣದಂತೆ ಭಂಗುರವು, ದೇಹವು ಈಶ್ವರನ ತಲೆಯಲ್ಲಿರುವ ಬಾಲಚಂದ್ರನ ಕಲೆಯಂತೆ ಸೂಕ್ಷ್ಮವು, ಬಂಧು ಮಿತ್ರರೊಡನೆಯೂ ಸಜ್ಜನರೊಡನೆಯೂ ಆಗುವ ಸಮಾಗಮವು ಪ್ರಾಣಿಗಳಿಗೆ ಬೀಸಿದ ಬಲೆಯು ಅಲ್ಲದೆ ಗದ್ದೆಗಳಲ್ಲಿ ಕೂಗಿಕೊಳ್ಳುವ ಕಪ್ಪೆಯ ಕತ್ತಿನಲ್ಲಿರುವ ಚರ್ಮದಂತೆ ಒಡೆಯುವುದು, ಜನ್ಮಾಂತರದ ವಾಸನೆಗಳೆಂಬ ಗಾಳಿಗಳು ಬೀಸುತ್ತಲಿರುವವು, ದುರಾಶೆಗಳೆಂಬ ಮಿಂಚುಗಳು ಮಿಂಚುತ್ತಿರುವವು, ಮೋಹವೆಂಬ ಉಗ್ರವಾದ ಮಂಜಿನ ಮೋಡವು ಚೆನ್ನಾಗಿ ಗರ್ಜಿಸುತ್ತಿರುವುದು, ಲೋಭವೆಂಬ ಭಾರೀ ನವಿಲು ಹುಚ್ಚು ಹುಚ್ಚಾಗಿ ಕುಣಿಯುತ್ತಿರುವುದು, ಅನರ್ಥವೆಂಬ ಕೊಡಸಿಗೆಯ ಮರವು ಅಂದರೆ ಕಾಡು ಮಲ್ಲಿಗೆಯ ಮರವು ಚೆನ್ನಾಗಿ ಒಡೆದು ಹೂಬಿಟ್ಟಿರುವುದು, ಕ್ರೂರನಾದ ಕೃತಾಂತನೆಂಬ ಬೆಕ್ಕು ಸರ್ವ ಪ್ರಾಣಿಗಳೆಂಬ ಇಲಿಗಳನ್ನು ಹಿಡಿದು ತಿನ್ನುತ್ತಾ ಪ್ರವಾಹದಂತೆ ಸಂತತವಾಗಿ ಸಂಚರಿಸುತ್ತಾ ಎಲ್ಲೆಲ್ಲಿಂದಲೋ ಬಂದು ಬೀಳುತ್ತಿರುವುದು. ಇಂತಹ ದುಷ್ಕಾಲದಲ್ಲಿ ಈ ಜೀವಿತವೆಂಬ ಅಡವಿಯಲ್ಲಿ ಬದುಕಲು ಉಪಾಯವೇನು? ಹೋಗುವುದು ಎಲ್ಲಿಗೆ? ಹೋಗುವುದು ಹೇಗೆ? ಏನು ಮಾಡಬೇಕು? ಏನನ್ನು ಆಶ್ರಯಿಸಬೇಕು? ಏನು ಮಾಡಿದರೆ ಇದರಿಂದ ಆಗುವ ಅಶುಭ ಫಲವು ತಪ್ಪೀತು? ಬುದ್ಧಿವಂತರಾದವರು ತುಚ್ಛವಾದುದನ್ನು ರಮ್ಯವನ್ನಾಗಿ ಮಾಡಬಲ್ಲರು. ಅವರು ಹಾಗೆ ಮಾಡಲು ಆಗದುದು ಪೃಥಿವಿಯಲ್ಲಾಗಲಿ ಅಂತರಿಕ್ಷದಲ್ಲಾಗಲಿ ದೇವಲೋಕಗಳಲ್ಲಾಗಲಿ ಯಾವುದೂ ಇಲ್ಲ. ನಿರಂತರವಾಗಿ ದುಃಖದೊಡನೆ ಬೆರೆತು ವ್ಯಾಕುಲಕ್ಕೆ ಕಾರಣವಾಗಿರುವುದರಿಂದ ರುಚಿಯಿಲ್ಲದ ಈ ಸಂಸಾರವು ಮೌಢ್ಯವನ್ನು ಕಳೆದುಕೊಂಡು ಮಧುರವಾಗಿರುವ ಬಗೆ ಯಾವುದು? ಪುಷ್ಪಕಾಂತಿಗಳಿಂದ ಕೂಡಿರುವ ವಸಂತ ಋತುವಿನಿಂದ ವಸುಂಧರೆಯು ರಮ್ಯವಾಗಿರುವಂತೆ ದುರಾಶೆಗೆ ಪ್ರತಿಯಾಗಿ ಎದುರಾದ ಸಂತೋಷವೆಂಬ ಕ್ಷೀರ ಸ್ನಾನದಿಂದ ಲೋಕವು ಎಂತು ರಮ್ಯವಾಗಿರುವುದು.
ಯಾವ ಪ್ರಸಿದ್ಧವಾದ ಕ್ಷಾಳನ ಅಂದರೆ ತೊಳೆಯುವುದನ್ನು ಮಾಡಿದರೆ ಮನಸ್ಸೆಂಬ ಚಂದ್ರನ ಕಾಮ ಕಳಂಕಗಳು ಎಂಬ ಕೊಳೆಗಳೆಲ್ಲ ತೊಲಗಿ ಸಂತೋಷವೆಂಬ ಅಮೃತ ಕಿರಣಗಳು ಬೆಳಗುವವು. ಈ ಸಂಸಾರವೆಂಬ ಅರಣ್ಯ ವೀಧಿಗಳಲ್ಲಿ ದೃಷ್ಟ ಅಂದರೆ ಐಹಿಕ, ಅದೃಷ್ಟ ಅಂದರೆ ಆಮುಷ್ಮಿಕಗಳೆಂಬ ಎರಡು ಜಾತಿಯ ಫಲಗಳನ್ನು ಬೇಡವೆಂದು ಬಿಟ್ಟು ಈ ಸಂಸಾರವೆಂದರೆ ಇಷ್ಟೇ ಎಂದು ಗೊತ್ತು ಮಾಡಿಕೊಂಡಿರತಕ್ಕ ಯಾವ ಮಹಾತ್ಮನಂತೆ ನಡೆಯತಕ್ಕದ್ದು? ಸಂಸಾರವೆಂಬ ಸಮುದ್ರದಲ್ಲಿ ಸಂಚರಿಸುತ್ತಿರುವ ಜಂತುವನ್ನು ರಾಗದ್ವೇಷಗಳೆಂಬ ಮಹಾರೋಗಗಳು, ಭೋಗ ಸಮೂಹಗಳು, ಸಂಪತ್ತುಗಳು ಏನು ಮಾಡಿದರೆ ಬಾಧಿಸದೇ ಇರುವವು? ಎಲೈ ಧೀರ ಶ್ರೇಷ್ಠನೇ, ಸಂಸಾರವೆಂಬ ಅಗ್ನಿಕುಂಡದಲ್ಲಿ ಬಿದ್ದಿದ್ದರೂ ಬೆಂಕಿಗೆ ಬಿದ್ದರೂ ಸುಟ್ಟು ಹೋಗದ ಪಾರದಂತೆ ಅಂದರೆ ಪಾದರಸದಂತೆ ಇರಬೇಕಾಗಿದ್ದರೆ ಯಾವ ರಸವನ್ನು ಪಡೆಯಬೇಕು? ಆ ರಸವನ್ನು ಪಡೆದ ಯಾವನು ಹಾಗೆ ಇರಬಲ್ಲನು? ಸಮುದ್ರದಲ್ಲಿ ಬಿದ್ದವನಿಗೆ ನೀರಿನ ಸಂಪರ್ಕವಿಲ್ಲದಿರುವುದು ಹೇಗೆ ಸಾಧ್ಯವಿಲ್ಲವೋ ಹಾಗೆ ಈ ಜಗತ್ತಿನಲ್ಲಿ ಸಂಸಾರವಿಲ್ಲದೆ ಇರುವುದು ಸಾಧ್ಯವಿಲ್ಲ. ರಾಗದ್ವೇಷಗಳಿಂದಲೂ ಸುಖ ದುಃಖಗಳಿಂದಲೂ ವರ್ಜಿತವಾಗಿರುವ ಸತ್ಕಾರ ಒಂದೂ ಇಲ್ಲ. ಬೆಂಕಿಯ ಯಾವ ಜ್ವಾಲೆಯಾಗಲಿ ಸುಡದಿರುವುದು ಉಂಟೆ? ಈ ಭುವನತ್ರಯಗಳು ನಿಂತಿರುವುದು ಮನಸ್ಸು ಅವುಗಳನ್ನು ಕುರಿತು ಚಿಂತಿಸುವುದರಿಂದ. ಹೀಗೆ ಚಿಂತಿಸುವ ಮನಸ್ಸು ಕ್ಷಯವಾಗಬೇಕಾದರೆ ಅದಕ್ಕೆ ತಕ್ಕ ಹಾಗೆ ಯುಕ್ತಿಗಳಿಂದ ತಿಳಿಯ ಹೇಳಬೇಕು. ಹಾಗೆ ಮನಸ್ಸನ್ನು ಕ್ಷಯ ಮಾಡಬಲ್ಲ ಶ್ರೇಷ್ಠವಾದ ಯುಕ್ತಿಗಳನ್ನು ನನಗೆ ಹೇಳು. ವ್ಯವಹಾರದಲ್ಲಿದ್ದರೂ ಯಾವ ಯುಕ್ತಿಯನ್ನು ಅಂದರೆ ಯಾವ ಅನುಷ್ಠಾನವನ್ನು ಅವಲಂಬಿಸಿದರೆ ನನಗೆ ದುಃಖ ಬರುವುದಿಲ್ಲವೋ, ಅಥವಾ ಯಾವ ಯುಕ್ತಿಯಿಂದ ವ್ಯವಹಾರವನ್ನು ಮಾಡಿದರೆ ಅದು ದುಃಖಕರವಾಗುವುದಿಲ್ಲವೋ ಅಂತಹ ಯುಕ್ತಿಯನ್ನು ನನಗೆ ಹೇಳು. ಮನಸ್ಸಿಗೆ ಶ್ರೇಷ್ಠವೂ ಪಾವನಕರವೂ ಆದ ವಿಶ್ರಾಂತಿಯನ್ನು ಕೊಡುವ ಆ ಯುಕ್ತಿಯನ್ನು ಹಿಂದೆ ಯಾವ ಪುರುಷನು ಹೇಗೆ ಯಾವ ರೀತಿಯಲ್ಲಿ ಆಚರಿಸಿದನು? ಸಾಧುಗಳಾದವರು ಯಾವ ಯುಕ್ತಿಯನ್ನು ಅವಲಂಬಿಸಿ ದುಃಖವನ್ನು ದಾಟಿದರೋ ಅದನ್ನು ನೀನು ತಿಳಿದಿರುವಂತೆ ನನಗೆ ಮೋಹನಿವೃತ್ತಿಯಾಗಲೆಂದು ಹೇಳು. ಒಂದು ವೇಳೆ ಅಂತಹ ಯುಕ್ತಿಯೊಂದೂ ಇಲ್ಲದೆಯೇ ಇದ್ದರೆ ಎಲೈ ಬ್ರಹ್ಮನೇ, ಅಥವಾ ಇದ್ದರೂ ಅದನ್ನು ನನಗೆ ಅರ್ಥವಾಗುವಂತೆ ಯಾರೂ ಹೇಳದೆ ಹೋದರೆ, ಅಥವಾ ನಾನೇ ಆದರೂ ಸ್ವಪ್ರಯತ್ನದಿಂದ ಅದ್ವಿತೀಯವಾದ ಆ ಶಾಂತಿಯನ್ನು ಪಡೆಯಲು ಆಗದೆ ಹೋದರೆ ನಾನು ಸರ್ವಾಪೇಕ್ಷೆಗಳನ್ನು ಬಿಟ್ಟು ಅಹಂಕಾರವನ್ನು ತ್ಯಜಿಸುವೆನು. ಊಟ ಮಾಡುವುದಿಲ್ಲ, ನೀರೂ ಕುಡಿಯುವುದಿಲ್ಲ, ಬಟ್ಟೆಯನ್ನು ಉಡುವುದಿಲ್ಲ, ಸ್ನಾನ ದಾನ ಅಶನ ಮೊದಲಾದ ವ್ಯಾಪಾರಗಳು ಯಾವುದನ್ನು ಮಾಡುವುದಿಲ್ಲ. ಸಂಪತ್ತು ಹೋಗಲಿ ಆಪತ್ತು ಬರಲಿ ಎಲೈ ಮುನಿಯೇ, ಅದರ ಸಂಬಂಧವಾದ ಕಾರ್ಯ ಯಾವುದರಲ್ಲಿಯೂ ತೊಡಗುವುದಿಲ್ಲ.
ದೇಹತ್ಯಾಗವೊಂದನ್ನು ಬಿಟ್ಟು ಇನ್ನೇನನ್ನೂ ವಾಂಛಿಸುವುದಿಲ್ಲ. ಎಲ್ಲ ಶಂಕೆಗಳನ್ನು, ಮಮತೆಯನ್ನು, ಮತ್ಸರವನ್ನು ಸಂಪೂರ್ಣವಾಗಿ ಬಿಟ್ಟು ಚಿತ್ರಗತನಾದವನಂತೆ ಮೌನವಾಗಿ ಕುಳಿತು ಬಿಡುವೆನು. ಕ್ರಮಕ್ರಮವಾಗಿ ಶ್ವಾಸ ಮಾಡುವುದನ್ನು, ಬಾಹ್ಯ ಪ್ರಜ್ಞೆಯನ್ನು, ಕೊನೆಗೆ ನನಗೆ ಬೇಕಾದ ಅರ್ಥವನ್ನು ಸಂಪಾದಿಸುವುದಕ್ಕೆ ಸಾಧಕವಲ್ಲದ ಈ ದೇಹವೆಂಬ ಉಪಾಧಿಯನ್ನು ಕೂಡ ತ್ಯಜಿಸುವೆನು. ನಾನು ಜಗತ್ತಿಗೆ ಸೇರಿದವನಲ್ಲ, ನನಗೆ ಯಾರೂ ಇಲ್ಲ. ಎಣ್ಣೆಯಿಲ್ಲದ ದೀಪದಂತೆ ನಾನು ನಂದಿ ಹೋಗುವೆನು. ಎಲ್ಲವನ್ನೂ ಪರಿತ್ಯಜಿಸಿ ಈ ದೇಹವನ್ನೇ ಬಿಡುವೆನು. ಶ್ರೀರಾಮನು ಈವರೆಗೆ ಹೇಳಿದ ಎಲ್ಲ ವಿಷಯಗಳನ್ನು ತಿಳಿಸಿದಂತಹ ವಾಲ್ಮೀಕಿಗಳು ಅದನ್ನು ಕೇಳುತ್ತಿರುವ ತಮ್ಮ ಶಿಷ್ಯನಾದ ಭರದ್ವಾಜನಿಗೆ ಹೇಳುತ್ತಾರೆ, ಚಂದ್ರಿಕೆಯಂತೆ ಮನೋಹರನಾದ ಮಹತ್ತರವಾದ ವಿಚಾರದಿಂದ ವಿಕಾಸಗೊಂಡಿರುವ ಮನಸ್ಸುಳ್ಳ ಶ್ರೀರಾಮನು ಮಹಾತ್ಮರ ಸನ್ನಿಧಾನದಲ್ಲಿ ಹೀಗೆಂದು ಹೇಳಿ ದೊಡ್ಡ ದೊಡ್ಡ ಮೋಡಗಳೆದುರು ಬೇಕಾದ ಹಾಗೆ ಕೇಕೆಗಳನ್ನು ಹಾಕಿ ಹಾಕಿ ನವಿಲು ಆಯಾಸದಿಂದ ಸುಮ್ಮನಾಗುವಂತೆ ತಾನು ಸುಮ್ಮನಾದನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ರಾಘವ ಪ್ರಶ್ನ ಎಂಬ 31ನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.